ಕನ್ನಡದ ನಟಿ ಚೈತ್ರ ಆಚಾರ್ ಅವರು ಮತ್ತೆ ಬೋಲ್ಡ್ ಫೋಟೋಶೂಟ್ ಮಾಡಿಸಿದ್ದಾರೆ. ಬಿಕಿನಿ ತೊಟ್ಟು ಕ್ಯಾಮರಾಗೆ ಬಿಂದಾಸ್ ಪೋಸ್ ನೀಡಿದ್ದಾರೆ. ಅಷ್ಟೇ ಅಲ್ಲ, ಈ ಫೋಟೋಗಳನ್ನು ಕೂಡ ಇನ್ಸ್ಟಾಗ್ರಾಮ್ನಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಸಾಮಾನ್ಯವಾಗಿ ಕಾಮೆಂಟ್ ಸೆಕ್ಷನ್ ಆಫ್ ಮಾಡಿ ಫೋಟೋಗಳನ್ನು ಪೋಸ್ಟ್ ಮಾಡುವ ಚೈತ್ರ ಈ ಬಾರಿ ಕಾಮೆಂಟ್ ಸೆಕ್ಷನ್ ಆನ್ ಮಾಡಿನೇ ಪೋಸ್ಟ್ ಮಾಡಿದ್ದಾರೆ. ಗಿಲ್ಕಿ, ಟೋಪಿ, ಸಪ್ತ ಸಾಗರದಾಚೆ ಎಲ್ಲೋ ಸಿನಿಮಾಗಳಲ್ಲಿ ನಟಿಸಿ ಚೈತ್ರ ಮೋಡಿ ಮಾಡಿದ್ದಾರೆ. ಗಾಯಕಿಯಾಗಿಯೂ ಗುರುತಿಸಿಕೊಂಡಿದ್ದಾರೆ. ನಟನೆ ಕಲಿಯದೆ ಚಿತ್ರರಂಗಕ್ಕೆ ಬಂದು ಗೆದ್ದಿದ್ದಾರೆ. ಸದ್ಯ 3 ಸಿನಿಮಾಗಳು ಆಕೆಯ ಕೈಯಲ್ಲಿವೆ. ಕೇವಲ ಹಾಟ್ ಫೋಟೋಶೂಟ್ಗಳಿಂದ ಮಾತ್ರವಲ್ಲ, ಬೋಲ್ಡ್ ಕಾಮೆಂಟ್ಸ್ಗಳಿಂದ ಕೂಡ ಚೈತ್ರ ಫೇಮಸ್. ಟೀಕೆ ಮಾಡುವವರ ಬಗ್ಗೆ ಕ್ಯಾರೆ ಎನ್ನದೆ ನಾನಿರುವುದೇ ಹೀಗೆ, ನಿಮಗೇನು, ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ ಎನ್ನುತ್ತಿದ್ದಾರೆ. ಸದ್ಯ ಬ್ಲ್ಯಾಕ್ ಅಂಡ್ ವೈಟ್ ಟಿಂಟ್ ಹಾಕಿ ಫೋಟೋಗಳನ್ನ ಚೈತ್ರ ಆಚಾರ್ ಹಂಚಿಕೊಂಡಿದ್ದಾರೆ. ವಿವಿಧ ಪೋಸ್ಗಳನ್ನ ಕೊಟ್ಟು ಚೈತ್ರ ಅವರು ಇನ್ಸ್ಟಾಗ್ರಾಮ್ನಲ್ಲಿ ಫೋಟೋಗಳನ್ನ ಪೋಸ್ಟ್ ಮಾಡಿದ್ದಾರೆ. ಈ ಫೋಟೋಗಳಿಗೆ ತಾರೆಯರು ಕಾಮೆಂಟ್ಸ್ ಮಾಡ್ತಾ ಇದ್ದಾರೆ. ನಟಿ ರುಕ್ಮಿಣಿ ವಸಂತ್ ಸೇರಿದಂತೆ ಶಾನ್ವಿ, ಕಿಶನ್ ಬೆಳಗಲಿ, ಸಪ್ತಮಿ ಗೌಡ ಕಾಮೆಂಟ್ ಮಾಡಿದ್ದಾರೆ. ಅದಕ್ಕೆ ಚೈತ್ರ ಅವರು ಕೂಡ ಪ್ರತಿಕ್ರಿಯಿಸಿದ್ದಾರೆ. ಒಟ್ಟಾರೆ ಚೈತ್ರ ಬಿಕಿನಿ ಫೋಟೋಗಳು social media ದಲ್ಲಿ ವೈರಲ್ ಆಗ್ತಾ ಇದೆ. ಈ ಹಿಂದೆ ಚೈತ್ರ ಆಚಾರ್ ಹಾಟ್ ಫೋಟೋಗಳನ್ನ ಶೇರ್ ಮಾಡಿದಾಗ ಕೆಟ್ಟ ಕೆಟ್ಟ ಕಾಮೆಂಟ್ಸ್ ಬರ್ತಾ ಇದ್ವು. ಹಾಗಾಗಿ ಅಂತಹ ಅಕೌಂಟ್ಗಳನ್ನ ಬ್ಲಾಕ್ ಮಾಡ್ತಿದ್ರಂತೆ. ಬಳಿಕ ಅಂತಹ ಕಾಮೆಂಟ್ಸ್ ನೋಡಿ ತಲೆ ಕೆಡಿಸಿಕೊಳ್ಳದೆ ಸುಮ್ಮನಾಗಿ ಬಿಟ್ರಂತೆ. ಸೈಮಾ ಅವಾರ್ಡ್ ಕಾರ್ಯಕ್ರಮದಲ್ಲಿ ಚೈತ್ರ ಕಾಸ್ಟ್ಯೂಮ್ ಬಗ್ಗೆ ಭಾರಿ ಟೀಕೆ ವ್ಯಕ್ತವಾಗಿತ್ತು. ಈ ಬಗ್ಗೆ ಸಂದರ್ಶನವೊಂದರಲ್ಲಿ ಆಕೆ ಪ್ರತಿಕ್ರಿಯಿಸಿದರು. ಇನ್ಸ್ಟಾಗ್ರಾಮ್ನಲ್ಲಿ ನನ್ನ ಫಾಲೋ ಮಾಡಿದ್ದು ಕೇವಲ 13,000 ಜನ ಮಾತ್ರ. ಆದರೆ ಸೈಮಾ ಈವೆಂಟ್ನ ಆ ಫೋಟೋ ನೋಡಲು 3 ಮಿಲಿಯನ್ ಜನ ಬಂದಿದ್ದರು. ಆ ಪೈಕಿ 8,000 ಜನ ಆ ಫೋಟೋವನ್ನ ಸೇವ್ ಮಾಡಿಕೊಂಡಿದ್ದರು. 4,000 ಜನ ಶೇರ್ ಮಾಡಿಕೊಂಡಿದ್ದಾರೆ. ಬೈಯುವವರೇ ಹಾಗೆ ನೋಡ್ತಾರೆ, ವೈರಲ್ ಮಾಡ್ತಾರೆ, ಅದಕ್ಕೆಲ್ಲ ನಾನು ತಲೆ ಕೆಡಿಸಿಕೊಳ್ಳುವುದಿಲ್ಲ ಎಂದಿದ್ದರು. ಅಷ್ಟೇ ಅಲ್ಲ, ಯಾವುದೋ ಮೂಲೆಯಲ್ಲಿ ಕೂತು ಕಾಮೆಂಟ್ ಮಾಡುವವರಿಗೆ ನಾನು ಹೆದರಲ್ಲ. ನೀವು ನನ್ನ ನಟನೆ ನೋಡಿ, ಗಾಯನ ಕೇಳಿ ಟೀಕಿಸಿ, ತಪ್ಪಿದ್ದರೆ ಸರಿಪಡಿಸಿಕೊಳ್ತೇನೆ. ನನ್ನ ವೇಷಭೂಷಣದ ಕತೆ ನಿಮ್ಗ್ಯಾಕೆ ಎಂದು ಮತ್ತೊಂದು ಸಂದರ್ಶನದಲ್ಲಿ ಹೇಳಿದರು. ಸದ್ಯ Strawberry, Happy Birthday to Me ಹಾಗೂ ಉತ್ತರಾಖಂಡ ಸಿನಿಮಾಗಳಲ್ಲಿ ಚೈತ್ರ ನಟಿಸ್ತಾ ಇದ್ದಾರೆ. ಈಗಾಗಲೇ 2 ಸಿನಿಮಾಗಳ ಚಿತ್ರೀಕರಣ ಮುಕ್ತಾಯವಾಗಿದೆ. ಧನಂಜಯ್ ಹಾಗೂ ಶಿವಣ್ಣ ನಟನೆಯ ಉತ್ತರಾಖಂಡ ಸಿನಿಮಾದ ಶೂಟಿಂಗ್ ಸಾಗಿದೆ.